ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕರ್ತನು ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಕರ್ತನ ಮಹಿಮೆ ನಮ್ಮ ಮೇಲೆ ಪ್ರಕಾಶಿಸಬೇಕು ಅಂತ ದೇವರ ಕೃಪೆ ನಮಗೆ ಕೊಟ್ಟಿದ್ದಾನೆ. ನಮ್ಮ ಹೃದಯದಲ್ಲಿ ನಿವಾಸ ಮಾಡ್ತಾ ಇದ್ದಾನೆ. ನಮ್ಮ ಹೃದಯದಲ್ಲಿ ದೇವರು ನಿವಾಸ ಮಾಡ್ತಾ ಇದ್ದಾನೆ. ನಿಮ್ಮ ಕೈಗಳು ದೇವರ ನೀತಿಗೆ ಒಪ್ಪಿಸಿಕೊಳ್ಳಿ. ನಾವು ಪರಿಶುದ್ಧ ಪರ್ವಕ್ಕೆ ಸೇರಬೇಕು ಅಂದರೆ ಎಷ್ಟು ಕಷ್ಟಪಡಬೇಕಾಗಿತ್ತು. ಕ್ರಿಸ್ತನು ನರಾವತಾರವೆತ್ತಿ ವಾಕ್ಯವಾಗಿ ಬಂದು ನಮ್ಮನ್ನು ಪ್ರೀತಿಸಿ ನಮ್ಮ ಹೃದಯದಲ್ಲಿ ನೆಲೆಗೊಂಡಿದ್ದಾನೆ. ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ಮೊದಲು ಒಂದನೇ SAMUEL ಗ್ರಂಥ ಏಳನೇ ಅಧ್ಯಾಯ ಐದನೇ ವಚನ ನೋಡಿದರೆ, ಇಸ್ರಾಯೇಲ್ ಎಲ್ಲರಿಗೂ ಮಿಚ್ಪೆಯಲ್ಲಿ ಕೂಡಿ ಬರಲಿ ಎಂದು ನಾನು ನಿಮಗೋಸ್ಕರ ಯೆಹೋವನು ಪ್ರಾರ್ಥಿಸುವೆನು. ಮಿಚ್ಪೆಯಲ್ಲಿ ಇಸ್ರಾಯೇಲ್ ಎಲ್ಲರನ್ನು ಒಂದು ಕಣಕ್ಕೆ, ಅಂದರೆ ಒಂದು ಗ್ರೌಂಡಿಗೆ ಸೇರಿಸಿದ್ದಾನೆ. ಅಲ್ಲಿ ಸೇರಿಸಿದಾಗ ಯೇಸು ಕ್ರಿಸ್ತನ ಸಂಗಡ ಮಾತಾಡ್ತಾ ಇದ್ದಾನೆ, ಯೆಹೋವನ ಸಂಗಡ ಮಾತಾಡ್ತಾ ಇದ್ದಾನೆ. ಇವರೆಲ್ಲರಿಗೆ ಶಾಂತಿ ಕೊಡಪ್ಪ. ಏಕೆಂದರೆ ಅವರು ಎಲ್ಲ ಕೇಡನ್ನು ಮಾಡಿದ್ದಾರೆ, ದೇವರಿಗೆ ಒಳ್ಳೆಯದಾಗಿ ಅವರಿಲ್ಲ. ಅವರು ದೇವರಿದ್ದಾನೆ ಅಂತ ಅನ್ಕೊಳ್ತಾ ಇಲ್ಲ. ಏಕೆಂದರೆ ಇಲ್ಲಿ ಮೂರನೇ ವಚನದಲ್ಲಿ ನೋಡಿದರೆ, ಆಗ ಸಮುಯೇಲನು ಅವರಿಗೆ, ನೀನು ಪೂರ್ಣ ಮನಸ್ಸಿನಿಂದ ಯೆಹೋವನ ಕಡೆಗೆ ತಿರುಗಿಕೊಂಡು ನಿಮ್ಮ ಮಧ್ಯದಲ್ಲಿ ಅಷ್ಟೋರೋತು ಮೊದಲಾದ ಅನ್ಯ ದೇವತೆಗಳನ್ನು ತೆಗೆದು ಹಾಕಿರಿ, ಯೆಹೋವನ ಮೇಲೆ ಮನಸ್ಸಿಟ್ಟು ಆತನೊಬ್ಬನನ್ನೇ ಸೇವಿಸಿರಿ ಅಂತಂದು ಉತ್ತರ ಕೊಟ್ಟ. ಯಾರು? ಸಮುಯೇಲನು. ಈಗ ಎಲ್ಲರೂ ಒಂದು ಗ್ರೌಂಡಿಗೆ ಮಿಷ್ಪಾನಲ್ಲಿ ಕೂಡಿಸಿದ್ದಾನೆ. ಆ ಮಿಷ್ಪಾನಲ್ಲಿ ಕೂಡಿಸಿದಾಗ ಅವರು ಅವರ ದೇವತೆ ಹಾಗೆ ಅಷ್ಟೋರೋತು ದೇವತೆಗಳನ್ನು ತೆಗೆದುಹಾಕಿ ಯೆಹೋವನೊಬ್ಬನೇ ಸೇವಿಸಬೇಕು ಅಂತ ನಿಶ್ಚಯಿಸಿಕೊಂಡ್ರು. ಉಪವಾಸವಿದ್ದಾರೆ.
ಉಪವಾಸ ಪ್ರಾರ್ಥನೆ ನಿಮಗೆ ಆಶೀರ್ವಾದ. ಉಪವಾಸ ಪ್ರಾರ್ಥನೆ ನಿಮ್ಮ ಮಕ್ಕಳಿಗೆ ಆಶೀರ್ವಾದ. ಉಪವಾಸ ಪ್ರಾರ್ಥನೆ ನಿಮ್ಮ ಕುಟುಂಬಗಳಿಗೆ ಆಶೀರ್ವಾದ, ನಿಮ್ಮ ದೇಶಕ್ಕಾಗಿ ಆಶೀರ್ವಾದ, ನಿಮ್ಮ ರಾಷ್ಟ್ರಕ್ಕಾಗಿ ಆಶೀರ್ವಾದ. ಉಪವಾಸವಿದ್ದಾಗ ನೋಡ್ರಿ, ಆ ಆರನೇ ವಚನ ನೋಡಿದರೆ, ಯೆಹೋವನು ಪ್ರಾರ್ಥಿಸಲು ಅನ್ನಲು ಅವರು ಅಲ್ಲಿ ಕೂಡಿ ಬಂದ ನೀರು ಸೇದಿ ಯೆಹೋವನ ಮುಂದೆ ಒಯ್ದು ಆ ದಿವಸ ಉಪವಾಸವಿದ್ದು ದ್ರೋಹಿಗಳಾಗಿದ್ದೇವೆ ಎಂದು ಆತನಿಗೆ ಅರಿಕೆ ಮಾಡಿ ಸಮುಯೇಲನು ಮಿಚ್ಪೆಯಲ್ಲಿ ವ್ಯಾಜ್ಯಗಳನ್ನು ತೀರಿಸಿದರು. ಪ್ರಾರ್ಥಿಸಿದ್ರು ಅವರು, ಪ್ರಾರ್ಥನೆ ಮಾಡಿದ್ರ. ಪ್ರಾರ್ಥನೆ ಮಾಡಿ ದೇವರಿಗೆ ಅರ್ಪಣೆ ಸಲ್ಲಿಸಿದ್ದಾರೆ. ಇದೆಲ್ಲ ಫಿಲಿಪ್ತಿಯರು ನೋಡ್ರಿ, ಶತ್ರು ಏನು ಮಾಡ್ತಾನೆ, ನಾವು ಏನಾದರೂ ಪ್ರಾರ್ಥನೆ ಮಾಡಿದರೆ ಬಂದುಬಿಡ್ತಾನಷ್ಟೇ. ದುರಾತ್ಮ ಶಕ್ತಿಗಳು, ದುಷ್ಟ ಶಕ್ತಿಗಳು. ಮಾರ್ಕ ಸುವಾರ್ಥ ಐದನೇ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ ನೋಡಿದರೆ, ಯೇಸು ಕ್ರಿಸ್ತರು ಬರ್ತಾ ಇದ್ದಾರೆ ಅಂದರೆ ಎಷ್ಟು ಆ ಹಾದಿಯಲ್ಲಿ ಯಾರನ್ನು ತಿರುಗಾಡಿಸ್ಕೊಳ್ತಾ ಇಲ್ಲ ಅಂಥವನು ಎರಡು ಸಾವಿರ ದೆವ್ವಗಳು ಹಿಡಿದವನು ಬಂದ್ಬಿಟ್ಟಿದ್ದಾನೆ. ನಮಗೆ ಇನ್ನೂ ಶಿಕ್ಷೆ ಕೊಡಲು ಬಂದಿದ್ದೀಯಾ, ಇನ್ನೂ ಸಮಯ ಆಗಲಿಲ್ಲ ಅಂದರೆ ಬಂದ್ಬಿಟ್ಟಿದ್ದೀಯಾ ಅಂತಂದು ಹಂದಿಯೊಳಗೆ ಕಳಿಸಿ ಅವನು ನಾಶನ ಮಾಡಿಬಿಟ್ಟಿದ್ದಾನೆ. ಬಿಸ್ನೆಸ್ ಮಾಡೋರಿಗೆಲ್ಲ ಲಾಸ್ ಆಗಿಬಿಟ್ಟಿದೆ. ಇಂಥ ಸಮಯ ಈಗ ಫಿಲಿಪ್ತಿಯರು ಗೊತ್ತಾಗ್ಬಿಟ್ಟಿದೆ ಅವರಿಗೆ, ಇವ್ರು ಏನು ಮಾಡ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಇವರನ್ನು ಗಡಿಬಿಡಿ ಮಾಡಬೇಕು ಅಂತಂದು ಬಂದಾಗ, ಇಸ್ರಾಯೇಲರು ಮಿಚ್ಚೆಯಲ್ಲಿ ಕೂಡಿ ಬಂದಾಗ ಫಿಲಿಪ್ತಿಯರು ಗೊತ್ತಾದಾಗ ಅವರು ಪ್ರಭುಗಳು ಇಸ್ರಾಯೇಲರೊಂದಿಗೆ ವಿರೋಧವಾಗಿ ಹೋರಾಟದವನ್ನು ಇಸ್ರಾಯೇಲರು ಬಹು ಭಯಪಟ್ಟು ಸಮುಯೇಲನಿಗೆ, ನಿಮ್ಮ ನಮ್ಮ ದೇವರಾದರೆ ಯೆಹೋವನಿಗೆ ಮೊರೆ ಇಡು ಇಡುವುದು ಬಿಡಬೇಡ ಅಂತ ಒಂದು ಹಾಲು ಕುಡಿಯುವ ಕುರಿಮರಿಯನ್ನು ತೆಗೆದುಕೊಂಡು ಬಂದು ಸರ್ವಾಂಗ ಹೋಮ ಮಾಡಿ ಅರ್ಪಣೆ ಅರ್ಪಿಸಿದ್ದಾನೆ. ಯಾರು? ಸಮುಯೇಲನು. ಸಮುಯೇಲನು ಅರ್ಪಣೆ ಅರ್ಪಿಸಿದಾಗ ದೇವರು ಅದನ್ನು ಅಂಗೀಕರಿಸಿ ಆ ಪ್ರಾರ್ಥನೆಯನ್ನು ಕೇಳಿ ಆ ಪ್ರಾರ್ಥನೆಗೆ ಜವ ಉತ್ತರವನ್ನು ಕೊಟ್ಟಾಗ, ಆ ಉತ್ತರವನ್ನು ಕೊಟ್ಟಾಗ ಒಂದೊಂದು ಮಳೆ ಬಂತು. ನೋಡ್ರಿ, ಹತ್ತು ಹತ್ತು ನೋಡಿದರೆ, ಸಮುಯೇಲನು ಯಜ್ಞವನ್ನು ಸಮರ್ಪಿಸುವ ವೇಳೆ ಫಿಲಿಪ್ತಿಯರು ಯುದ್ಧಕ್ಕೋಸ್ಕರ ಸಮೀಪಿಸಿದಾಗ ಯೆಹೋವನು ದೊಡ್ಡ ಗುಡುಗಿನಿಂದ ಕಳವಳಗೊಳಿಸಿ ಅವರು ಇಸ್ರಾಯೇಲರು ಸೋತಿ ಓಡಿ ಹೋಗುವಂತೆ ಮಾಡಿದನು. ಮಿಚ್ಪೆಯಲ್ಲಿ ಹೊರಟು ತಂತೆ ಅವರು ಮಳೆ ಅವರನ್ನು ಗಡಿಬಿಡಿ ಮಾಡಿದೆ. ಮಳೆ ಬಂದು ಅವರೆಲ್ಲರಿಗೋಸ್ಕರ ಗಡಿಬಿಡಿ ಮಾಡಿ ಒಂದೊಂದು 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 ಇಂತಿಂಥ ಕಲ್ಲಂತ ಮಳೆ ಬಂದು ಹೊಡೆದು ಅವರನ್ನು ಇಸ್ರಾಯೇಲರಿಗೆ ಜಯ ಉಂಟಾಯಿತು. ಇಂದಿನ ದಿವಸ ದುರಾತ್ಮ ಶಕ್ತಿಗಳು, ದುಷ್ಟ ಶಕ್ತಿಗಳು, ಅಂಧಕಾರ ಶಕ್ತಿಗಳು ಕ್ರೈಸ್ತರನ್ನ ಹಿಂಸೆ ಮಾಡುವಾಗ, ಏಕೆ ನೀನು ಪ್ರಾರ್ಥನೆ ಮಾಡಿದರೆ ನಿನಗೆ ಆತಂಕ, ಅಡ್ಡಂಕಿ, ಆತಂಕಗಳು, ಇವು ಎಲ್ಲವನ್ನು ಶತ್ರುವು ಅಪವಾದಿ ಮಾಡ್ತಾ ಇದ್ದಾನೆ. ಏಕೆಂದರೆ ರಾಜ್ಯವು ಶಕ್ತಿಯು ಬಲವು ಈಗ ಕ್ರಿಸ್ತನದಾಯಿತು. ರಾಜ್ಯವು ಶಕ್ತಿಯು ಬಲವು ಕ್ರಿಸ್ತನದಾದ ಮೇಲೆ ನಾವು ಜಯಿಸಬೇಕು ಅಂತ ದೇವರು ನೋಡ್ತಾ ಇದ್ದಾನೆ. ಶತ್ರುಕ್ಕಿಂತ ಬಲ ನಮಗೆ ಕೊಟ್ಟಿದ್ದಾನೆ. ಶತ್ರು ಬಲವೆಲ್ಲದ ಮೇಲೆ ನಮಗೆ ಅಧಿಕಾರ ಕೊಟ್ಟಿದ್ದಾನೆ. ಎಷ್ಟು ಜನರ ಬರಲಿ, ನೀನು ಸಾಮುಯೇಲನಾಗಿರು, ಒಂದು ಮೋಶೆನಾಗಿರು, ಒಂದು ಯೇಸು ಕ್ರಿಸ್ತನಾಗಿರು, ಪವಿತ್ರಾತ್ಮ ನಿನ್ನ ಹೃದಯದಲ್ಲಿದ್ದಾನೆ, ನಿನಗೆ ಒಳ್ಳೆಯದನ್ನು ಮಾಡ್ತಾನೆ. ನೀನು ಒಳ್ಳೆಯವನಾದರೆ ಒಳ್ಳೆಯದನ್ನು ಮಾಡ್ತಾನೆ. ನೀನು ಯಾಕೆ ಭಯಪಡ್ತೀಯ? ಯುದ್ಧ ಮಾಡಿದ್ದಾನೆ, ಯುದ್ಧದಲ್ಲಿ ಗೆಲ್ಲಿದ್ದಾರೆ. ಈಗ ಸಮುಯೇಲನು ಮುದುಕವಾಗುವವರೆಗೆ ಬೇಡಪ್ಪ, ಇಸ್ರಾಯೇಲ್ ಜರ ಇಸ್ರಾಯೇಲ್ ಕಡೆಗೆ ಹೋಗಬಾರ್ದು ಅಂತ ಅವರು ಶತ್ರುವಿಗೆ ಹೆದರಿಕೆ ಬರಬೇಕು ನಮ್ಮ ಮೇಲೆ, ಅಷ್ಟು ಅವರು ಹೆದರ್ಬಿಟ್ಟಿದ್ದಾರೆ. ಬೇಡ ಬೇಡ, ಹೋಗೋದೇ ಬೇಡ, ಇಂಥ ಭಯ ನಮಗೆ ಬೇಡ ಬೇಡ ಅಂತ ಫಿಲಿಪ್ತೀರಿ ಯಾರೂ ಯುದ್ಧಕ್ಕೆ ಬರಲಿಲ್ಲ. ಯುದ್ಧವಿಲ್ಲ, ನೆಮ್ಮದಿಯಿಂದ ಜೀವನವನ್ನು ಮಾಡಿದರು. ಅವರು ಎಂಥ ಮನುಷ್ಯರು! ಮನುಷ್ಯರು ನಮ್ಮ ಮೇಲೆ ಬಂದಾಗ ಯೆಹೋವನು ನಮ್ಮ ಮೇಲೆ ಇರ್ತಾನೆ, ನಮ್ಮನ್ನು ಪ್ರಾಣದಿಂದ ಕಳವಳ ಮಾಡ್ತಾರೆ. ಯಾಕೆ? ದೇವರ ಶಾಂತಿ ನಮಗಿದೆ, ದೇವರ ಕೃಪೆ ನಮಗಿದೆ, ದೇವರ ಕೃಪೆ ನಮಗಿದ್ದು ನಮ್ಮನ್ನು ನೆಮ್ಮದಿಯಿಂದ ನಡೆಸುತ್ತೆ. ಪ್ರಾರ್ಥನೆ ಮಾಡ್ಕೊಳ್ಳಂತಂದೆ, ನೀನು ಸುಮ್ಮನೆ ಇರಬೇಡ, ನಮಗೋಸ್ಕರ ಪ್ರಾರ್ಥನೆ ಮಾಡು, ಪ್ರಾರ್ಥನೆ ಮಾಡು ಅಂತಂದು ಹೇಳಿದಾಗ ಸಮುಯೇಲನು ಪ್ರಾರ್ಥನೆ ಮಾಡಿದಾನೆ. ಸಮುಯೇಲನು ಪ್ರಾರ್ಥನೆ ಮಾಡಿ ಸರ್ವಾಂಗ ಹೋಮ ಒಪ್ಪಿಸಿ ದೇವರಿಗೆ, ಅಪ್ಪ ನಿನಗೆ ಸ್ತೋತ್ರ, ಈ ಇಸ್ರಾಯೇಲರ ಪಕ್ಷವಾಗಿ ನೀನು ಕೃಪೆ ಕೊಡು ತಂದೆ ಅಂತ ಒಬ್ಬನೂ ಪ್ರಾರ್ಥನೆ ಮಾಡಿದರೆ ಎಲ್ಲರಿಗೆ ಜಯ ಬಂದಿತು. ಅಪ್ಪ ನಿನಗೆ ಸ್ತೋತ್ರ.
ರಾಷ್ಟ್ರಗಳಲ್ಲಿ, ದೇಶಗಳಲ್ಲಿ ನೆಮ್ಮದಿ ಕೊಡಪ್ಪ, ಶಾಂತಿ ಕೊಡಪ್ಪ. ಒಬ್ಬನು ಪ್ರಾರ್ಥನೆ ಅಂಗೀಕರಿಸಪ್ಪ. ಅಪ್ಪ, ನಿನಗೆ ಸ್ತೋತ್ರ. ಅವರು ಪ್ರಾರ್ಥನೆ ಮಾಡೋಕ್ಕೆ ಅವರಿಗೆ ಮನಸ್ಸಿಲ್ಲ, ಯಾಕೆಂದರೆ ಹೆದರಿಕೆ. ಇಷ್ಟು ದಿನ ಕಳಗಳ ಒಂ ಹುಟ್ಟಿಸಿದ ಶತ್ರುವನ್ನೇ ನೋಡ್ತಾ ಇದ್ದಾರೆ, ಶತ್ರುಗೆ ದಾಸರಾಗ್ತಾ ಇದ್ದಾರೆ, ಪಾಪಕ್ಕೆ ದಾಸರಾಗ್ತಾ ಇದ್ದಾರೆ, ದುಡ್ಡಿಗೆ ದಾಸರಾಗ್ತಾ ಇದ್ದಾರೆ. ಕನಿಕರಿಸಪ್ಪ, ಕೃಪೆ ಕೊಡಪ್ಪ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಸಮಯೇಲನಂತ ಪ್ರವಕ್ತೆಗಳು ಹೇಳ್ಬೇಕು, ಸಮಯೇಲನಂತ ಮೋಶೆ ಅಂತ ಪ್ರವಕ್ತೆಗಳು ಹೇಳ್ಬೇಕು. ದೇವರು ನೋಡ್ತಾ ಇದ್ದಾನೆ, ರಿವಲ್ವೆಲ್ ನೋಡಬೇಕು ಅಂತ ನೋ ನೋಡ್ತಾ ಇದ್ದಾನೆ. ಪ್ರ ತಂದೆ, ನಮ್ಮಲ್ಲಿ ಬಲಗೊಳಿಸು, ಕೃಪೆ ಕೊಡು. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವ ನಿಮಗೆ ಚಲಿಸ್ತಾ ಇದ್ದೇವೆ ತಂದೆ. ಆಮೇಲೆ.